ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ನೋಡಿ, ಒಂದು ದಾಂಪತ್ಯ ಜೀವನ ಅನ್ನೋದು ಬಹಳಷ್ಟು ಸುಮಧುರವಾಗಿರಬೇಕು. ಸಾಂಗತ್ಯ, ಜೀವನ ಶೈಲಿ, ಸಂತಾನ, ಹಾಗೆ ಜೀವನ ಕ್ರಮ, ಇವೆಲ್ಲವೂ ಕೂಡ ಮನುಷ್ಯನಿಗೆ ಬಹಳ ಮುಖ್ಯವಾಗಿರ್ತದೆ. ದಾಂಪತ್ಯದಲ್ಲಿ ಕೆಲವು ಮಾತುಗಳು ಬರುತ್ತೆ ಹೋಗುತ್ತೆ, ಅವೆಲ್ಲವೂ ಕೂಡ ಜೀವನದ ಭಾಗವಾಗಿರ್ತದೆ ವಿನಃ ಆ ಮಾತುಗಳೇ ಆ ದಾಂಪತ್ಯವನ್ನು ಹಾಳು ಮಾಡಿಕೊಳ್ಳುವಂಥದ್ದಲ್ಲ. ಕೆಲವೊಮ್ಮೆ ಏನಂತಂದರೆ ಈ ಅನೈತಿಕವಾದಂತಹ ಸಂಬಂಧಗಳು ಏನಿದ್ದಾವೆ, ಇದು ದಾಂಪತ್ಯ ಜೀವನವನ್ನು ಪಲ್ಲಟ ಮಾಡ್ಬೋದು. ಸುಸ್ಥಿರವಾಗಿರ್ತಕ್ಕಂತಹ ದಂಪತಿಗಳು ಜೀವನ, ಜೀವನ ಕ್ರಮ ಎಲ್ಲ ಒಂದು ಕಡೆ ಇಬ್ಬಾಗವಾಗಿ ಬೇರೆ ಬೇರೆ ಆಗುವಂಥ ಪರಿಸ್ಥಿತಿ, ಗೊತ್ತಿದ್ದರೂ ನೋವನ್ನು ನುಂಗ್ಕೊಂಡು ಜೀವನ ಮಾಡ್ತಕ್ಕಂಥ ಒಂದು ಪರಿಸ್ಥಿತಿ, ಹಾಗೆ ದುರಾಭ್ಯಾಸ ದುರ್ವರ್ತನೆಯಿಂದ ಮಾಡಿದ್ದೀನಿ ಏನಿವಾಗ ಎಂಬತಕ್ಕಂಥ ಒಂದು ದುರ್ನಡತೆ ತೋರಿಸ್ತಕ್ಕಂಥ ಒಂದು ವಿಷಯ, ಇದು ಅನೈತಿಕವಾದಂಥ ಸಂಬಂಧಗಳಲ್ಲಿ ಕಾಣ್ಬೋದಾಗಿದೆ. ನೋಡಿ, ಇಂಥ ಸಂಬಂಧಗಳು ಏನಂತಂದರೆ ಯಾವುದೇ ವ್ಯಕ್ತಿ ಆಗಿರಲಿ, ಪುರುಷ ಆಗಿರಲಿ, ಸ್ತ್ರೀ ಆಗಿರಲಿ, ಕೆಲವೊಮ್ಮೆ ತಳುಕು ಬಳುಕು, ಮೋಹದ ಮಾತು, ಮೋಡಿಯ ಮಾತು ಇವೆಲ್ಲವೂ ಕೂಡ ಅನಿರೀಕ್ಷಿತವಾಗಿ ಒಳಗಾಗ್ತಾ ಇರ್ತಾರೆ. ಒಬ್ಬ ವ್ಯಕ್ತಿ ಬಹಳ ಒಳ್ಳೆಯದಿರ್ತಾನೆ, ತನ್ನ ಹೆಂಡತಿ ಆಯಿತು, ತಾನಾಯಿತು, ತನ್ನ ಮನೆ ಆಯಿತು. ಯಾವೊಬ್ಬರು ಯಾರಾದರೂ ಬರ್ತಾರೆ ಜೀವನದಲ್ಲಿ, ಅವನಿಗೆ ಬಹಳಷ್ಟು ಸತ್ಕಾರ ಮಾಡೋದು, ಪುಸಲಾಯಿಸೋದು, ಅವನ್ನ ಯೋಗಕ್ಷೇಮ ನೋಡ್ತಾ ಇರೋ ಹಾಗೆ ತಿಂದ್ರ, ಕುಡಿದ್ರ, ಯೋಚನೆ ಮಾಡಿದ್ರ, ಜೀವನ ಮಾಡಿದ್ರ ಹೇಗೆ ಎತ್ತ ಅಂತೇಳಿ ಅವನಲ್ಲಿ ಏನೋ ಒಂದು ರೀತಿಯಲ್ಲಿ ಧೈರ್ಯ ತುಂಬ ಹಾಗೆ ನಾಟಕ ಮಾಡಿ ಆ ವ್ಯಕ್ತಿಯನ್ನು ಸಂಪೂರ್ಣವಾಗಿ ತನ್ನ ಹಿಡಿತಕ್ಕೆ ತೆಗೆದುಕೊಳ್ಳುವಂಥ ಒಂಥ ಒಂದು ಮನಸ್ಥಿತಿಯ ಒಂದು ಕಾರಣ. ಆ ವ್ಯಕ್ತಿ ಸಂಪೂರ್ಣ ಆಕೆಯ ಮಾತುಗಳಿಗೆ ಮಾರು ಹೋಗಿ ಆಕೆಯಂತೆ ಹಿಂದೆ ಹೋಗ್ತಾನೆ. ಒಂದು ಇಲ್ಲ, ಇವನೇ ಆಕೆಯ ಮೇಲೆ ಇದೇ ರೀತಿಯಾಗಿ ಮಾತಾಡ್ತಾ ಮಾತಾಡ್ತಾ ಆಕೆಯನ್ನು ಇವನ ವಶದಲ್ಲಿ ತಗೊಳ್ಕೊಳ್ತಾನೆ. ವಶದಂತಹ ಪ್ರಕ್ರಿಯೆಗಳು ಬೇರೆ ಬೇರೆ ವಿಧಾನದಲ್ಲಿ ಬಹಳಷ್ಟು ಕಾಣ್ಬೋದಾಗಿದೆ ಇಂತಹ ಒಂದು ಅನೈತಿಕವಾದಾಗಿರ್ತಕ್ಕಂಥ ಸಂಬಂಧಗಳಲ್ಲಿ. ಇಲ್ಲಿ ಕೊನೆಯದಾಗಿ ಫಲಿತಾಂಶ ಅನ್ನೋದೇನಿದೆ, ನಂಬಿ ಬಂದಿರತಕ್ಕಂಥ ಸ್ತ್ರೀ ಅಥವಾ ಪುರುಷ ಏನಿದ್ದಾನೆ ಇವನಿಗೆ ಮೋಸ ಆಗಿರುತ್ತೆ. ಇಲ್ಲಿ ಮೂರನೇ ವ್ಯಕ್ತಿಗಳೇ ಅಧಿಕ ಆಗಿರ್ತಾರೆ. ಆದರೆ ಈ ಜೀವನದಲ್ಲಿ, ಈ ಒಂದು ಜೀವನದ ಹಾದಿಯಲ್ಲಿ ಸಂಪೂರ್ಣವಾಗಿ ನಿಸ್ತೇಜವಾಗಿ ಬೀಳ್ತಕ್ಕಂಥದ್ದು ಈ ಯಾರು ನಂಬಿದ್ದಾರೆ ಅವರು. ನನ್ನ ಗಂಡ, ನನ್ನ ಮನೆ, ನನ್ನ ಜೀವನ ಅಂತ ಹೇಳಿ ನಂಬಿ ಇಪ್ಪತ್ತಲ್ಲ ಮೂವತ್ತು ವರ್ಷ ಜೀವನ ಮಾಡಿ ಇವತ್ತು ಯಾವುದೋ ಒಂದು ಸ್ತ್ರೀ ಬಂದು ಆ ವ್ಯಕ್ತಿನ ಸಂಪೂರ್ಣವಾಗಿ ತೆಗೆದುಕೊಂಡು ಮುಂದೆ ಏನಾದರೂ ಒಂದು ವಿಷಯವಾಗಿ ಹೆಂಡತಿಗೆ ಯಾವುದೇ ರೀತಿಯಲ್ಲಿ ಗೌರವ, ಭಾಗ್ಯ, ಯೋಗಗಳನ್ನು ಕೊಡದೆ ಒಂದು ರೀತಿಯಲ್ಲಿ ಮಾನಸಿಕವಾಗಿ ಅವರನ್ನು ತುಂಬ ವಿಚಿತ್ರವಾದಂಥ ಹೀನಾಮಾನವಾಗಿ ನಡೆಸ್ಕೊಳ್ಳುವಂಥ ಒಂದು ಪರಿಸ್ಥಿತಿಯಲ್ಲಿ ಬಿದ್ದಿರ್ತಾರೆ. ಯಾರ ಮುಂದೆ ಹೇಳಬೇಕು, ಯಾರ ಮುಂದೆ ಕೇಳಬೇಕು?
ಸಣ್ಣ ವಯಸ್ಸಂದರೆ ಏನೋ ಅತ್ತೆ ಮಾವ ಇರ್ತಾರೆ, ಹೇಳ್ಕೊಳ್ಬೋದು. ಎಲ್ಲ ಬಿಟ್ಟು ಹೊರಗಡೆ ಬಂದಿರೋರು ಹೋಗಿ ತವ್ರ ಮನೆಗೆ ಸೇರೋಕ್ಕೂ ಆಗಲ್ಲ.
ಒಂಬತ್ತು ಗಂಟೆ ಆದರೂ ಸಿಗ್ತಾ ಸಿಕ್ಕಲ್ಲ.
ಯಾಕಂದರೆ ಇಪ್ಪತ್ತ್ಮೂರು ವರ್ಷ ಜೀವನ ಮಾಡಿರ್ತೀರಿ, ಎಲ್ಲಿಂದ ಹೋಗ್ತೀರಲ್ಲಿ? ಮಕ್ಕಳು ದೊಡ್ಡವರಾಗಿದ್ದಾರೆ.
ಅದನ್ನೇ
ಅದನ್ನು ಹೊರತುಪಡಿಸಿ ಈ ಕಡೆ ಹೋಗ್ಬಿಟ್ಟು ಅತ್ತೆ ಮಾವನಿಗೆ ಹೇಳ್ಬೇಕು, ಇದ್ದಾರೋ ಇಲ್ವೋ ಯಾರಿಗೆ ಗೊತ್ತು.
ಫುಲ್
ಇಂಥ ಒಂದು ಪರಿಸ್ಥಿತಿಯಲ್ಲಿ ಜೀವನ ಮಾಡ್ತಕ್ಕಂಥ ಒಂದು ಅತಂತ್ರ ಸ್ಥಿತಿಗಳು ಯಥೇಚ್ಛವಾಗಿ ಕಾಣ್ತಾ ಇರ್ತವೆ.
ಒಂದು ಎಲ್ಲ ಕಟ್ ಮಾಡಿ ಇಪ್ಪತ್ತು ನಿಮಿಷ ಮಾಡಿ
ಈ ಪರಿಣಾಮವಾಗಿ ಈ ನಿಟ್ಟಿನಲ್ಲಿ ಯೋಚನೆ ಮಾಡೋದ್ರಿಂದ ಅನೈತಿಕ ಸಂಬಂಧಗಳು ಯಾವುದಾದ್ರೂ ಕಾರಣಕ್ಕೆ ಬರ್ಬೋದು.
ನೀವು
ಇಲ್ಲಿ ಮೋಹ, ಮೋಡಿ, ತಳುಕು ಬಳುಕು, ವಶದಂತಹ ಸ್ಥಾಪನೆ ಸಾವಿರ ರೀತಿ ಇರ್ಬೋದು ಬಂದಿರತಕ್ಕಂಥದ್ದು.
ಗುರುಗಳೇ,
ಆದರೆ ಆ ಒಂದು ವಿಷಯವಾಗಿ ಪರಿಹಾರ ಅನ್ನೋದು ಬಹಳ ಮುಖ್ಯ ಇದೆ.
ಹಾಂ
ಇದನ್ನು ಬಿಡಿಸಬೇಕು, ಸರಿದಾರಿಗೆ ತೆಗೆದುಕೊಂಡು ಬರಬೇಕು, ಸರಿಯಾದಂಥ ಒಂದು ನಿಟ್ಟಿನಲ್ಲಿ ಜೀವನ ಕ್ರಮ ಸಾಧಿಸಬೇಕು, ಸಾಗಿಸಬೇಕು.
ಬಿಡಿ ಹಾಕೊಂಡು ಸುಮ್ಮನೆ.
ಆ ಒಂದು ವ್ಯವಸ್ಥೆಯಲ್ಲಿ ಬೇಕಾಗಿದೆ. ಹಾಗಾಗಿ ಅಂಥ ಒಂದು ವಿಷಯ ಸ್ಥಿತಿ ಅನ್ನೋದನ್ನ ನಾವು ಈ ಒಂದು ಅನೈತಿಕ ಸಂಬಂಧದಂಥ ಒಂದು ವಿಷಯ ಸ್ಥಿತಿಯಲ್ಲಿ ನಾವು ನೋಡ್ಬೋದಾಗಿದೆ. ಒಟ್ಟಾರೆಯಾಗಿ ಉದ್ದೇಶಿತ ಕಾರ್ಯ ಏನಿದೆ, ಗಂಡ ಹೆಂಡತಿ, ಪತಿ ಪತ್ನಿ, ನಂಬಿದವರು ಬಹಳ ಚೆನ್ನಾಗಿರಬೇಕು, ಒಬ್ಬರಿಗೊಬ್ಬರು ಆಸರೆಯಾಗಿ ಜೀವನ ಮಾಡ್ತಾ ಒಂದು ಒಳ್ಳೆಯ ಸ್ಥಿತಿಯಲ್ಲಿ, ಲವಲವಿಕೆಯಲ್ಲಿ, ಒಂದು ಬಾಂಧವ್ಯದಲ್ಲಿ ಆ ಅವರು ಜೀವನವನ್ನು ಮಾಡಿಕೊಂಡು ನೆಮ್ಮದಿಯಾಗಿರಬೇಕು.
ಕನೀಸಾನ ಕನೀಸಾದ ಕರ್ನಾಟಕ ಕ್ರಿಕೆಟ್ ಆಡ್ತಾ ಅದು
ಇಲ್ಲಿ ಮೂರನೇ ವ್ಯಕ್ತಿಗಳಿಂದ ಏನು ಪ್ರವೇಶ ಆಗಿದೆ ಅವರು ಸಂಪೂರ್ಣವಾಗಿ ತೊಲಗಬೇಕು, ಉಚ್ಚಾಟನೆ ಆಗಬೇಕು.
ಇಲ್ಲಿಂದ ಇನ್ನು ಕೊಡೋಣ, ಅಲ್ಲಿಂದ ಇನ್ನು ಕೊಡೋಣ,
ಹಾಗೆ ತಾನು ನಂಬಿರ್ತಕ್ಕಂಥದ್ದು ತನ್ನ ಹಿಡಿತಕ್ಕೆ ಬರಬೇಕು.
ಫಾರ್ಟಿ ತೌಸಂಡ್ ಡೈಲಿ
ತನ್ನ ಪ್ರೀತಿ ಪಾತ್ರರು ಸದಾಕಾಲ ತನ್ನೊಂದಿಗೆ ನೆಮ್ಮದಿಯಾಗಿರಬೇಕು, ನೆಮ್ ನಿಮ್ಮೊಂದಿಗಿರಬೇಕು, ನೆಮ್ಮದಿಯಾಗಿರಬೇಕು.
ನೀವು ಬರಬೇಕಾಗುತ್ತೆ.
ಆ ಒಂದು ನಿಟ್ಟಿನಲ್ಲಿ ಈ ಒಂದು ತಂತ್ರ ಪರಿಹಾರ ಬಹಳ ಅವಶ್ಯಕತೆ ಇರುತ್ತದೆ. ನೋಡಿ, ಇದಕ್ಕೆ ಮಾಡಬೇಕಾಗಿರ್ತಕ್ಕಂಥದ್ದು ಈ ಪರಿಹಾರ ಮಂತ್ರೋಚ್ಚಾರಣೆ ಬಹಳ ಅವಶ್ಯಕತೆ.
ಅದು ಮುಗಿಸ್ಕೊಳ್ಳಿ, ಮುಗಿಸ್ಕೊಂಡು ಅದು ಮುಗಿಸ್ಕೊಂಡು ಸ್ಟಾರ್ಟ್ ಮಾಡ್ಕೊಳ್ಳಿ.
ಹಾಗಾಗಿ ಈ ಮಂತ್ರೋಚ್ಚಾರಣೆ ಮಾಡೋದ್ರಿಂದ ತಾವು ಒಂದು ವಾರಗಳ ಕಾಲ ಪ್ರತಿನಿತ್ಯ ನೂರ ಎಂಟು ಬಾರಿ ಮಾಡೋದ್ರಿಂದ ಖಂಡಿತವಾಗಿ ನಿಮ್ಮ ಪತಿ ನಿಮ್ಮಂತೆ ನಿಮ್ಮ ವಶದಲ್ಲಿ ಬರ್ತಾರೆ, ಅಥವಾ ನಿಮ್ಮ ಪ್ರೀತಿ ಪಾತ್ರರು ನಿಮ್ಮ ವಶದಲ್ಲಿ ಬರ್ತಾರೆ.
ಓಕೆ ಅಮ್ಮ, ಓಕೆ.
ಯಾರೂ ನಿಮ್ಮನ್ನು ಅನಗತ್ಯವಾಗಿ ತೊಂದರೆ ಕೊಡ್ತಾ ಸದಾಕಾಲ ನಿಮ್ಗೆ ಸಮಸ್ಯೆ ಮಾಡ್ತಾ ಅಥವಾ ಪ್ರೀತಿ ಪಾತ್ರರ ಒಂದು ವಿಷಯವಾಗಿ ಆಟ ಆಡ್ತಾ ಅವರ ಒಂದು ಜೀವನದಲ್ಲಿ ಎಂಟ್ರಿ ಆಗಿ ನಿಮ್ಮನ್ನು ದೂರ ಮಾಡಿದರೆ, ಅನೈತಿಕವಾಗಿ ಸಂಬಂಧನ ಇಟ್ಕೊಂಡಿದ್ದಾರೆ, ಅಂಥವರು ದೂರ ಆಗಿ ದಾರಿದ್ರ್ಯ ಮಂದಿ ಹೋಗ್ತಾರೆ.
ಗುರುಗಳೇ, ಇಲ್ಲ ಮಾಡಲ್ಲ ಗುರುಗಳೇ,
ಧೈರ್ಯವಾಗಿರಿ, ಚಿಂತೆ ಮಾಡೋದು ಬೇಡ.
ಎಲ್ಲದನ್ನು ಮಿಕ್ಸ್
ಏಳು ದಿನಗಳ ಕಾಲ ಪ್ರತಿನಿತ್ಯ ನೂರ ಎಂಟು ಬಾರಿ ಈ ಮಂತ್ರವನ್ನು ಪಠನೆ ಮಾಡಿ.
ಎಲ್ಲ ಒಂದು ಮುಗಿಸ್ಕೊಂಡು ಮಾಡ್ತೀನಿ.
ಮಂತ್ರ ಸ್ವರೂಪ ಹೀಗಿದೆ: ಓಂ ನಮೋ ಭಗವತಿ ಚಾಂಡಾಲಿನಿ ಮಮ ನಗರ ಪ್ರವೇಶಂ ಶುಭಂ ಕಲ್ಯಾಣಂ ನರನಾರಿ ಮಹಿಪತಿ ಆಬಾಲ ಗೋಪಾಲ ಜನವಶೀ ಕುರು ಕುರು ಓಂ ರಾಂ ಹ್ರೀಂ ಹೂಂ ರೈಂ ರೌಂ ರಹ ಫಟ್ ಸ್ವಾಹ. ಇನ್ನೊಮ್ಮೆ ಹೇಳ್ತೀನಿ ನೋಡಿ. ಓಂ ನಮೋ ಭಗವತಿ ಚಾಂಡಾಲಿನಿ ಮಮ ನಗರ ಪ್ರವೇಶಂ ಶುಭಂ ಕಲ್ಯಾಣಂ ನರನಾರಿ ಮಹಿಪತಿ ಆಬಾಲ ಗೋಪಾಲ ಜನವಶಿ ಕುರು ಕುರು. ಓಂ ಹ್ರಾಂ ಹ್ರೀಂ ಹೂಂ ಹ್ರೈಂ ಹ್ರೌಂ ರಹ ಫಟ್ ಸ್ವಾಹ. ಈ ಮಂತ್ರವನ್ನು ಪ್ರತಿನಿತ್ಯ ನೂರ ಎಂಟು ಬಾರಿ ಉಚ್ಚಾರಣೆ ಮಾಡಿ ಏಳು ದಿನಗಳ ಕಾಲ ಸತತವಾಗಿ ಮಾಡಿ. ನಿಮ್ಮ ಪ್ರೀತಿ ಪಾತ್ರರು ನಿಮ್ಮೊಂದಿಗೆ ನಿಮ್ಮ ವಶದಲ್ಲಿ ಇರ್ತಾರೆ. ಅದೇ ರೀತಿಯಾಗಿ ಯಾರು ಮೂರನೇ ವ್ಯಕ್ತಿಯಾಗಿ ಇಲ್ಲಿ ನಿಮ್ಮ ಒಂದು ಬಾಂಧವ್ಯವನ್ನು ಬಿಗಡಾಯಿಸಿದ್ದಾರೆ ಅಂತಹ ಅನೈತಿಕವಾಗಿರ್ತಕ್ಕಂಥ ಸಂಬಂಧ ಕೂಡ ತೊಲಗುತ್ತೆ ಎಂಬುದಾಗಿ ಖಚಿತವಾಗಿ ಹೇಳ್ತಾ ಇದ್ದೇನೆ. ಈ ವಿಷಯವಾಗಿ ಬಹಳಷ್ಟು ವಿಧಾನಗಳು ಅವಶ್ಯಕತೆ ಇರ್ತದೆ. ಬೇರೆ ಬೇರೆ ರೀತಿಯಲ್ಲಿ ನೋಡೋದಾದರೆ ಅದಕ್ಕೆ ಪರ್ಟಿಕ್ಯುಲರಾಗಿ ಸಮಸ್ಯೆಗಳ ಬಗ್ಗೆನೇ ಅವಲೋಕನ ಮಾಡಬೇಕಾಗ್ತದೆ. ಹೀಗೆ ಅವೆಲ್ಲವನ್ನು ಕೂಡ ನೋಡ್ತಾ ಹೋಗೋಣ. ಹಾಗೆ ಇಂಥ ಸಮಸ್ಯೆಗಳನ್ನು ನೀವೇನಾದರೂ ಅನುಭವಿಸ್ತಾ ಇದ್ದರೆ ಪರಿಹಾರಗಳು ಅವಶ್ಯಕತೆ ಇದೆ ಎಂಬುದಾಗಿ ನಿಮಗೇನಾದರೂ ತಿಳಿದಿದ್ದರೆ ಖಂಡಿತವಾಗಿ ನೇರವಾಗಿ ನಮ್ಮ ಕಚೇರಿ ಅಥವಾ ಮನೆಗೆ ಭೇಟಿ ನೀಡ್ಬೋದು. ನಮ್ಮ ಕಚೇರಿ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬೆಂಗಳೂರಿನಲ್ಲಿದೆ. ಕರೆ ಮಾಡಿ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ, ಅಥವಾ ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದಾಗಿದೆ. ಎಲ್ಲರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.